ಮಧ್ಯ ವಯಸ್ಕ ಇಂಜಿನಿಯರ್ ಆಗಾಗ ಶ್ರಾವಣಿಯನ್ನ ಕಣ್ಣಂಚಿನಲ್ಲೇ ನೋಡುತ್ತಾ ತನ್ನ ಸಿಬ್ಬಂದಿಯವರಿಗೆ ಫೋನ್ನಲ್ಲೇ ಆದೇಶ ನೀಡುತ್ತಿದ್ದರೆ ಅವಿಷ್ಟು ನಿಮಿಷಗಳ ಒಳಗಾಗಿ ಎಷ್ಟೆಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕಲು ಯತ್ನಿಸಿದ್ದಳು Shravani. Zero six six three eight four nine three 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 ಇದು ಮಹಾನದಿ ಲಿಮಿಟೆಡ್ನ ಚೇರ್ಮನ್ನ ಪರ್ಸನಲ್ ನಂಬರು. ಆತ ಆ ಕಂಪನಿಗೆ ಮ್ಯಾನೇಜಿಂಗ್ ಡೈರೆಕ್ಟರ್ ಕೂಡ ಹೌದು. ಹೆಸರು ರಾಮ್ಕುಮಾರ್ ಚೇಚಾನಿ. ಆತ ಒರಿಸ್ಸಾದ ಸಂಬಲ್ಪುರದಲ್ಲಿ ಇರ್ತಾನೆ. ಇಷ್ಟು ವಿವರ ಸಾಕಾ? <laughs> ಚಿಕ್ಕದೊಂದು ನಗೆ ಚೆಲ್ಲುತ್ತಾ ನಂಬರ್ ಹೇಳಿದ ಇಂಜಿನಿಯರ್. ಆ ನಂಬರನ್ನ ಚೀಟಿಯೊಂದರಲ್ಲಿ ಬರೆದು ಕೊಟ್ಟಿದ್ದ. Thank you very much uncle ಅಂದವಳೆ ಗಬಕ್ಕನೆ ಚೀಟಿ ಕೈಗೆತ್ತಿಕೊಂಡು ಮೇಲೆದ್ದಳು ಶ್ರಾವಣಿ. ಇಂಜಿನಿಯರ್ ಅವಳನ್ನೇ ದಿಟ್ಟಿಸುತ್ತಿದ್ದ. ತೀರಾ ಕೋಣೆಯಿಂದ ಅವಳು ಹೊರಬೀಳುತ್ತಿದ್ದರೆ, ಸ್ಕೂಟರು ನಿಧಾನವಾಗಿ ಓಡಿಸು ಮಗು ಅಂದ್ಬಿಟ್ಟ. ದನಿಯಲ್ಲಿ ಅದ್ಯಾವುದೋ ವಿವರಣೆಗೆ ಸಿಕ್ಕದ ಕಂಪನವಿತ್ತು ಮತ್ತು ಶ್ರಾವಣಿಯನ್ನ ಅದು ತಾಯಿಯ ಅಂಗೈ ಬೆರಳ ತಂಪಿನಂತೆ ತಾಕಿತು. ಸುಮ್ಮನೆ ಆತನ ಕಡೆಗೊಮ್ಮೆ ಕೃತಜ್ಞತೆ ತುಂಬಿದ ಕಣ್ಗಳಲ್ಲಿ ನೋಡಿ ಕೋಣೆಯಿಂದ ಹೊರಕ್ಕೆ ನಡೆದು ಬಿಟ್ಟಳು. ಈಗ ಮತ್ತೆ ತಲೆಯಲ್ಲಿ ಶಿಶಿರ ಧಿಮಿಗುಡುತ್ತಿದ್ದ. ಪ್ಯಾಂಟಿನ ಕಿಸೆಯಲ್ಲಿ ಒರಿಸ್ಸಾದ ನಂಬರ್ ಇತ್ತು. ಯಾವುದಾದರೂ ಬೂತ್ ಹೊಕ್ಕು ಎಸ್ ಟಿ ಡಿ ತಿರುಗಿಸಿದ್ರೆ ಸಾವಿರ ಕಿಲೋಮೀಟರ್ ದೂರದ ಸಂಬಲ್ಪುರದ ಎಂ ಸಿ ಎಲ್ ಕಂಪನಿಯ ಚೇರ್ಮನ್ನ ಮನೆಯಲ್ಲಿರುವ ಫೋನು ಕನಕನಿಸುತ್ತದೆ. ಆದರೆ ಒರಿಸ್ಸಾ ಎಂಬುದು ಬೆಂಗಳೂರು ಪಕ್ಕದ ಬಿಡದಿಯಲ್ಲಿಲ್ಲ. ಎಸ್ ಟಿ ಡಿ ಬಿಲ್ ತೆರುವಷ್ಟು ಹಣ ತಾನು ತಂದಿಲ್ಲ. ಆದರೆ ಇವತ್ತು ಫೋನ್ ಮಾಡಲೇಬೇಕು. ಅವಳಿಗೆ ಗೊತ್ತಿಲ್ಲದೆ ಶ್ರಾವಣಿಯ ಕೈನೆಟಿಕ್ ಜಯನಗರದಿಂದ ಹೊರಟು ಸಿದ್ದಾಪುರದ ಅಶೋಕ ಪಿಲ್ಲರ್ ದಾಟಿ ಡಬಲ್ ರೋಡ್ ಹೊಕ್ಕು ರಸ್ತೆಯ ಎಡಕ್ಕಿರುವ ಪವರ್ ಟವರ್ಸ್ ಕಟ್ಟಡದ ಮುಂದೆ ನಿಂತಾಗಲೇ, ಓ ಅಪ್ಪನ ಆಫೀಸಿಗೆ ಬಂದ್ಬಿಟ್ಟೆ ಅಂತ ಅವಳು ಅಂತರಂಗದಲ್ಲೇ ಉದ್ಗರಿಸಿಕೊಂಡಿದ್ದು. ಹೊರಗೆ ಕಾರ್ ನಿಂತಿರಲಿಲ್ಲ. ಅಪ್ಪ ಇಷ್ಟು ಬೆಳಗ್ಗೆ ಆಫೀಸಿಗೆ ಬಂದಿರಲಾರ. ಬಾಗಿಲಲ್ಲಿದ್ದ ಸೆಕ್ಯೂರಿಟಿಯವನು ಶ್ರಾವಣಿಗೆ ನಮಸ್ಕರಿಸಿದ. ನೇರವಾಗಿ ಅಪ್ಪನ ಚೇಂಬರಿನ ಕಡೆಗೆ ನಡೆದು ಹೋದವಳಿಗೆ ಚೇಂಬರು ಹೊಕ್ಕ ತಕ್ಷಣ ಒಂದು ಅನಿರೀಕ್ಷಿತ ಆಹ್ಲಾದ ತನ್ನನ್ನು ಸ್ವಾಗತಿಸಿದೆ ಅಂತ ಅನ್ನಿಸ್ತು. ಕ್ಷಣದ ಮಟ್ಟಿಗೆ ತಾನು ಫೋನ್ ಮಾಡಲು ಬಂದಿದ್ದಾಳೆಂಬುದನ್ನು ಮರೆತು ಚೇಂಬರಿನ ಒಳಗಿನ ಆಹ್ಲಾದವನ್ನ ಗಮನಿಸುತ್ತಾ ನಿಂತುಬಿಟ್ಟಳು ಶ್ರಾವಣಿ. ಗೋಡೆಗಿದ್ದ ಸ್ಪ್ಲಿಟ್ ಏರ್ ಕಂಡೀಷನರ್ನಿಂದ ಸಣ್ಣಗಿನ ತಂಪು ಚಿಮುಕಿಸಲ್ಪಡುತ್ತಿತ್ತು. ಯಾವುದೋ ಹಿತವಾದ ರೂಮ್ ಸ್ಪ್ರೇ ಹಾಕಲಾಗಿದೆ. ಅಪ್ಪನ ಟೇಬಲ್ಲಿಗೆ ಆತನ ವ್ಯಕ್ತಿತ್ವಕ್ಕೆ ತದ್ವಿರುದ್ಧವಾದಂತಹ ಮಟ್ಟಸವಿದೆ. ಒಂದು ಮೂಲೆಯಲ್ಲಿ ಆಳೆತ್ತರಕ್ಕೆ ಬೆಳೆದು ನಿಂತ ದೊಡ್ಡ ಎಲೆಗಳ ಇಂಡೋರ್ ಪ್ಲಾಂಟ್, ಗೋಡೆಯ ಮೇಲೆ ಫ್ರಾನ್ಸ್ನಿಂದ ತರಿಸಲಾದ ಅಪರೂಪದ ಕಲಾಕೃತಿ, ನೆಲಕ್ಕೆ ಮೆತ್ತನೆಯ ರತ್ನಗಂಬಳಿ, ಟೇಬಲಿನ ಮೇಲೆ ಬೆಳ್ಳಿಯ ಆಶ್ ಪಾಟ್, ಮೂಲೆಯೊಂದರಲ್ಲಿ ಅಪ್ಪನ ಲಿಕ್ಕರ್ ಕ್ಯಾಬಿನೆಟ್, ಇನ್ನೊಂದು ಮೂಲೆಯಲ್ಲಿ ಪುಟ್ಟ ಪುಟ್ಟ ಸೇವಂತಿಗೆ ಹೂಗಳ ದೊಡ್ಡ ಬೊಕ್ಕೆ. ಅತ್ಯಂತ ಕಲಾತ್ಮಕ ಮನಸ್ಸಿನ ಹೆಂಗಸೊಬ್ಬಳ ಸವರಣೆ ಇದ್ದರೆ ಮಾತ್ರ ಇಂಥದ್ದೊಂದು ಹಿತವಾದ ಸುಂದರವಾದ ಕೋಣೆ ಹುಟ್ಟಿ ನಿಲ್ಲಲು ಸಾಧ್ಯ ಅಂದ್ಕೊಂಡ್ಳು. ಅಂಥ ಹೆಂಗಸೊಬ್ಬಳು ಅಪ್ಪನ ಕಚೇರಿಯಲ್ಲಿ ಕೆಲಸ ಮಾಡುತ್ತಿರುವ ಸಂಗತಿಯೂ ಅವಳಿಗೆ ಗೊತ್ತು. ಆಕೆಯ ಹೆಸರು ಶರ್ಮಿಳಾ. ಶರ್ಮಿಳಾ ಆಂಟಿ. ಎಂಥ ದುರುಳ ಅಪ್ಪನಿಗೆ ಎಷ್ಟು ಒಳ್ಳೆಯ, ಎಷ್ಟು ಚಂದನೆಯ ಸೆಕ್ರೆಟರಿ. ಹಾಗಂತ ಅಂದುಕೊಳ್ಳುತ್ತಲೇ ಸಂಬಲ್ಪುರದ ನಂಬರ್ ಡಯಲ್ ಮಾಡತೊಡಗಿದಳು ಶ್ರಾವಣಿ. ರಿಯಲಿ ಸ್ಟುಪಿಡ್, ಬೆಂಗಳೂರಿಂದ ಮಾತಾಡ್ತಿದ್ದೀನಿ ಅಂತಿದ್ಯಾ, ಅದರಿಂದ ನಾನು ಪೇಷನ್ಸ್ ಇಟ್ಕೊಂಡು ಉತ್ತರ ಕೊಡ್ತಾ ಇದ್ದೀನಿ. ಅಲ್ಲದೆ ಹೋದ್ರೆ ಇಪ್ಪತ್ತೆರಡು ಸಾವಿರದ ಐನೂರ ಎಂಬತ್ತೇಳು ಜನ ಕೆಲಸ ಮಾಡೋ ನನ್ನ ಕಂಪ್ನಿಲಿ ಯಾರೋ ಶಿಶಿರ್ ಚಂದ್ರ ಅನ್ನೋ ಎಂಪ್ಲಾಯ್ನ ಹುಡುಕೊಡೋದು ನನ್ನ ಕೆಲಸ ಅಂದ್ಕೊಂಡ್ಯಾ? ಯಾರ ಹತ್ರ ಮಾತಾಡ್ತಿದ್ದೀನಿ ಅಂತ ತಿಳ್ಕೊಂಡು ಮಾತಾಡು. I am the chairperson of this establishment. ನನ್ನ ಸಮಯ ಅಮೂಲ್ಯವಾದದ್ದು. Don't call me again ಅಂದವನೇ ಸಿಡುಕುತ್ತಾ ಫೋನ್ ಇಡಲು ಮುಂದಾಗಿದ್ದ ರಾಮ್ ಕುಮಾರ್ ಚೇಚಾನಿ. ಅಂಕಲ್ ಪ್ಲೀಸ್ ಫೋನ್ ಇಟ್ಬಿಡಬೇಡಿ. ನನಗಿಂತ ಅಷ್ಟು ದೊಡ್ಡವ್ರು ನೀವು, ಅಷ್ಟು ದೊಡ್ಡ ಕಂಪನಿಗೆ ಚೇರ್ ಪರ್ಸನ್. ಇಷ್ಟು ದೂರದಿಂದ ಫೋನ್ ಮಾಡ್ತಿರೋ ಪುಟ್ಟ ಹುಡುಗಿ ನಿಮ್ಮ ಪರ್ಸ್ನಲ್ ನಂಬರ್ ಸಂಪಾದನೆ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟಿರಬಹುದು ಅಂತನಾದ್ರೂ ಊಹೆ ಮಾಡಲಾರೀರಾ? I am desperate. ನನ್ನ ಹತ್ರ ಇರೋ ದುಡ್ಡೆಲ್ಲ ಮುಗ್ದು ಹೋಗೋ ತನಕ ಫೋನ್ ಮಾಡ್ತಿರ್ತೀನಿ. ದುಡ್ಡೆಲ್ಲ ಮುಗಿದ ಮೇಲೆ ಅಮ್ಮ ಕೊಡ್ಸಿರೋ ಓಲೆ ಮಾರಿ ಬಂದು ಫೋನ್ ಮಾಡ್ತೀನಿ. ಆಮೇಲೆ ಅಪ್ಪ ಕೊಡ್ಸಿರೋ ಉಂಗ್ರ ಮಾರಿ ಬಂದು ಫೋನ್ ಮಾಡ್ತೀನಿ. ಆಗ್ಲೂ ನೀವು ಹೆಲ್ಪ್ ಮಾಡಲಿಲ್ಲ ಅಂದ್ರೆ ಅಂಕಲ್ ನಾನು ತುಂಬಾ ಅಳ್ತೀನಿ. ನಿಮ್ ಕೊನೆ ಮಗಳು ಹೀಗೆ ಅತ್ರೆ ನೀವು ಆಗ್ಲೂ ಸ್ಟುಪಿಡ್ ಅಂತ ಫೋನ್ ಇಟ್ಬಿಡ್ತೀರಾ? ತನ್ನ ಮಾತಿನಲ್ಲಿನ ನಾಟಕೀಯತೆ ಮತ್ತು ದನಿಯಲ್ಲಿನ ಅನಿರೀಕ್ಷಿತ ಆರ್ದ್ರತೆ ಗಮನಿಸಿ ಶ್ರಾವಣಿಯೇ ಆಶ್ಚರ್ಯಗೊಂಡಳು. ಅತ್ತಲಿನ ಮನುಷ್ಯ ಕರಗುತ್ತಿದ್ದುದು ಆತನ ಪುಟ್ಟ ನಿಟ್ಟುಸಿರಿನಲ್ಲೇ ಗೊತ್ತಾಗುತ್ತಿತ್ತು. ಯಾವ ಸೆಕ್ಷನ್ನಲ್ಲಿದ್ದಾನೆ, ಯಾವ ಏರಿಯಾದಲ್ಲಿದ್ದಾನೆ, ಏನ್ ಕೆಲಸ ಮಾಡ್ತಾನೆ ಅಂತಾದ್ರೂ ಗೊತ್ತೇನಮ್ಮ? ರಾಮ್ಕುಮಾರ್ ಚೇಚಾನಿಯ ತಗ್ಗಿದ ಸಿಡುಕು ಪ್ರಶ್ನೆ ಕೇಳುತ್ತಿತ್ತು. ಆತನ ಹೆಸರು ಶಿಶಿರ್ ಚಂದ್ರ. ಗಣಿ ಅಗಿಯೋ ಕಡೆ ಕೆಲಸ ಮಾಡ್ತಿರ್ಬೇಕು. ಅವನ್ ಕೆಲಸ ಮಾಡ್ತಿರೋ ಜಾಗದಿಂದ ನಡೀತಾ ಹೋದರೆ ಹದಿಮೂರನೇ ಕಿಲೋಮೀಟರ್ ಮುಗಿಯೋ ಹೊತ್ತಿಗೆ ಒಂದು ಪೋಸ್ಟ್ ಆಫೀಸ್ ಸಿಗುತ್ತೆ. ಅವನು ತೀರಾ ಇತ್ತೀಚೆಗೆ ಆ ಪೋಸ್ಟ್ ಆಫೀಸಿಂದ ಬೆಂಗಳೂರಿಗೆ ಒಂದು ಪುಸ್ತಕನ ಪಾರ್ಸಲ್ ಮಾಡಿದ್ದಾನೆ. ಅದರ ಪೋಸ್ಟಲ್ ಖರ್ಚು ಅವನ ಮುಕ್ಕಾಲು ದಿನದ ಕೂಲಿ ಆಗತ್ತೆ. ಅವನಿಗೆ ತುಂಬಾ ಸಾಫ್ಟ್ ಆಗಿರೋ ಕಣ್ಣಿವೆ. ನಂಗೆ ಗೊತ್ತಿರೋದು ಇಷ್ಟೇ ಅಂಕಲ್.
ಅಂದಳು. ಚೇಚಾನಿ ಈ ಬಾರಿ ನಿಜಕ್ಕೂ ದೊಡ್ಡ ನಿಟ್ಟುಸಿರಾದ. ಈ ಹುಡುಗಿ ಕೇಳುತ್ತಿರುವುದು ಬಹುಶಃ ಗರ್ಜನ್ ಮಹಲ್ ಗಣಿಯಲ್ಲಿ ಕೆಲಸಕ್ಕಿರುವ ಕೂಲಿ ಹುಡುಗನ ಕುರಿತಾಗಿರಬೇಕು. ಅವನನ್ನು ಸೇರಿಸಿ ಇವತ್ತಿಗೆ ಎಂ ಸಿ ಎಲ್ನಲ್ಲಿ ಹದಿನಾಲ್ಕು ಸಾವಿರದ ಮುನ್ನೂರ ಹತ್ತು ಜನ ದಿನಗೂಲಿಗಳಿದ್ದಾರೆ. ಎಲ್ಲಿಂದ ಹುಡುಕೋದು? ಪರ್ಸನಲ್ ಡಿಪಾರ್ಟ್ಮೆಂಟ್ನವರಿಗೆ ಪತ್ತೆ ಮಾಡಲು ಹೇಳಬೇಕು. ತಕ್ಷಣಕ್ಕೆ ಆಗುವ ಕೆಲಸವಲ್ಲ. ಈ ಹುಡುಗಿ ಫೋನ್ ಇಡ್ತಾ ಇಲ್ಲ. ಆಯ್ತು ಮರಿ, ನಾನು ರಾತ್ರಿ ಹೊತ್ತಿಗೆ ಅವನೆಲ್ಲಿದ್ರೂ ಪತ್ತೆ ಮಾಡಿರ್ತೀನಿ. ನೀನು ರಾತ್ರಿ ಒಂಬತ್ತು ಗಂಟೆಗೆ ಸರಿಯಾಗಿ ಫೋನ್ ಮಾಡು, ಅವನ ವಿಳಾಸ ಹೇಳ್ತೀನಿ. Don't trouble me again ಅಂದವನೇ ಮತ್ತೆ ಮಾತಿಗೆ ಅವಕಾಶ ಕೊಡದಂತೆ ಫೋನ್ ಇಟ್ಟುಬಿಟ್ಟ ಚೇಚಾನಿ. ಶ್ರಾವಣಿ ಗಡಿಯಾರ ನೋಡ್ಕೊಂಡ್ಲು. ಮತ್ತೆ ಫೋನ್ ಮಾಡೋದಕ್ಕೆ ಇನ್ನು ಹತ್ತು ತಾಸು ಉರುಳಬೇಕು. ಕಾಲೇಜಿಗೆ ಹೋಗುವುದು ಬೇಡವೆಂದು ನಿರ್ಧರಿಸಿಯಾಗಿದೆ. ರಾತ್ರಿಯ ತನಕ ಏನ್ ಮಾಡಬೇಕು ಅಂತ ಯೋಚನೆ ಮಾಡುತ್ತಿರುವಾಗಲೇ ಈ ವೇಶ್ಯೆಯರು ಎಷ್ಟು ಹೊತ್ತಿನಿಂದ ಎಷ್ಟು ಹೊತ್ತಿನ ತನಕ ನಿದ್ದೆ ಮಾಡುತ್ತಾರೆ ಎಂಬ ವಿಲಕ್ಷಣ ಪ್ರಶ್ನೆಯೊಂದು ಅವಳ ಮೆದುಳಲ್ಲಿ ಹುಟ್ಟಿ ಬೃಹದಾಕಾರವಾಗಿ ಬೆಳೆಯತೊಡಗಿತು. ಅದನ್ನ ಅದುಮಿಡುವುದು ಹೇಗೆಂದು ಗೊತ್ತಾಗದೆ ಚಡಪಡಿಸುತ್ತಾ ಚೇಂಬರಿನಿಂದ ಈಚೆಗೆ ಬರುತ್ತಿದ್ದಂತೆಯೇ ಗುಡ್ ಮಾರ್ನಿಂಗ್ ಪ್ರಿನ್ಸಸ್ ಎಂಬ ವೀಣೆ ದನಿಯೊಂದು ಅವಳನ್ನ ತಡೆದು ನಿಲ್ಲಿಸಿತ್ತು. ತಿಳಿ ಹಸಿರು ಸೀರೆಯಲ್ಲಿ ಅತ್ಯಂತ ಸುಂದರವಾಗಿ ಸಿಂಗಾರಗೊಂಡು ನಗುತ್ತಾ ನಿಂತ ಶರ್ಮಿಳಾ ಆಂಟಿ ಕಾಣಿಸಿದಳು. ಅವಳನ್ನ ಇಷ್ಟಪಡದೆ ಇರಲು ಶ್ರಾವಣಿಗೆ ಸಾಧ್ಯವೇ ಆಗಲಿಲ್ಲ. ಸನ್ನಿವೇಶ ಬದಲಾಗ್ತಾ ಇದೆ. ಅವತ್ತು ರಾತ್ರಿ ಸರಿಯಾಗಿ ಒಂಬತ್ತು ಗಂಟೆಗೆ ಅವಳ ಚಿಗುರು ಬೆರಳು ಸೊನ್ನೆ ಆರು ಆರು ಮೂರು ಎಂಟು ನಾಲ್ಕು ಒಂಬತ್ತು ಮೂರು ಮೂರು ಎಂಬ ನಂಬರ್ ಡಯಲ್ ಮಾಡ್ತಾ ಇದ್ರೆ ಶ್ರಾವಣಿಯಲ್ಲಿ ಇದ್ದಕ್ಕಿದ್ದಂತೆ ಅದೆಲ್ಲಿಂದಲೋ ಕೆಲವು ಪ್ರಶ್ನೆಗಳು ಮೊಳೆತು ನಿಂತಿದ್ದವು. ಇದೆಲ್ಲ ಮಾಡಬೇಕಿತ್ತ? ಯಾವತ್ತೂ ಕೊಡದವಳು ಕಾಲೇಜಿನ ಗುಮಾಸ್ತೆಗೆ ಲಂಚ ಕೊಟ್ಟೆ. ನಿನ್ನ ಪ್ರಾಮಾಣಿಕತೆ ನಿನ್ನನ್ನು ತಡೀಲಿಲ್ಲ. ಶಿಶಿರನ ಕಡೆಯವರು ಯಾರಿಗೋ ವಿಳಾಸ ಬೇಕಿತ್ತು ಎಂದು ಸುಳ್ಳು ಹೇಳಿದೆ. ಪ್ರಾಮಾಣಿಕತೆ ನೆನಪೇ ಆಗಲಿಲ್ಲ. ನಿಖಿಲ್ನ ಮನೆಯಲ್ಲಿ ನಿನ್ನ ಸ್ವಭಾವಕ್ಕೆ ತದ್ವಿರುದ್ಧವಾಗಿ ಅನಾಗರಿಕಳಂತೆ ವರ್ತಿಸಿದೆ. ಅವನಲ್ಲೊಂದು ಕ್ಷಮೆ ಕೂಡ ಕೇಳಲಿಲ್ಲ. Thanks ಹೇಳಬಹುದಾಗಿತ್ತು, ನೀನು ಹೇಳಲಿಲ್ಲ. ನಿನ್ನೊಂದಿಗೆ ಎಳ್ಳಷ್ಟು ಅಸಭ್ಯವಾಗಿ ವರ್ತಿಸದೆ ನೀನು ಕೇಳಿದ ಅಸಡ್ಡಾಳ ವಿವರಣೆಯ ನಂಬರ್ ಹುಡುಕಿ ಕೊಟ್ಟ ಮಧ್ಯವಯಸ್ಕ ಇಂಜಿನಿಯರ್ನ ಪ್ರಾಮಾಣಿಕತೆಯನ್ನ ವೃಥಾ ಅನುಮಾನಿಸಿದೆ. ಆತ ಸ್ಕೂಟರ್ ನಿಧಾನಕ್ಕೆ ಓಡಿಸು ಮಗು ಅಂತ ತಾಯಿಯಷ್ಟು ಮೃದುವಾಗಿ ಹೇಳ್ದ. ನೀನು ಪಶ್ಚಾತ್ತಾಪ ಕೂಡ ಪಡಲಿಲ್ಲ. ಅಫ್ಕೋರ್ಸ್ ರಾಮ್ ಕುಮಾರ್ ಚೇಚಾನಿ ಎಂಬ ಮನುಷ್ಯ ನಿನಗೆ ಅಪರಿಚಿತನೇ ಇರಬಹುದು, ಎದುರ ಎದುರು ನಿಂತಿಲ್ಲದೆಯೂ ಇರಬಹುದು. ಆದರೆ ಆತನಿಗೆ ಪುಂಖಾನುಪುಂಖವಾಗಿ ಸುಳ್ಳು ಹೇಳಿದೆ. ನಿನ್ನ ಪ್ರಾಮಾಣಿಕತೆ ನಿನಗೆ ನೆನಪಾಗಲೇ ಇಲ್ಲ. ಯಾಕೆ ಯಾಕೆ ಹೇಳು?
ನಿನ್ನ ಕೆಲಸ ಆಗಬೇಕಿತ್ತು, ಅದಕ್ಕಾಗಿ ಎಷ್ಟೊಂದು ಸುಳ್ಳು ಹೇಳಿದೆ, ನಿನ್ನ ಸ್ವಭಾವಕ್ಕೆ ಎಷ್ಟೊಂದು ವಿರುದ್ಧವಾಗಿ ನಡೆದುಕೊಂಡೆ. ನಿಜ, ಅವೆಲ್ಲ ಮಹಾ ಅಪರಾಧಗಳೇನಲ್ಲ. ಆದರೆ ಶ್ರಾವಣಿ, ಇಷ್ಟು ದೊಡ್ಡ ಶ್ರೀಮಂತನ ಸಂಸ್ಕಾರವಂತ ಮನೆತನದ ಹುಡುಗಿಯಾದ ನೀನೇ ನಿನ್ನ ಕೆಲಸ ಆದರೆ ಸಾಕು ಅಂತ ಸಾಲಗಟ್ಟಿ ಸುಳ್ಳು ಹೇಳಿ ತುದಿ ತನಕ ಅಪ್ರಾಮಾಣಿಕತೆ ಪ್ರದರ್ಶನ ಮಾಡಿರುವಾಗ ಟ್ಯಾನರಿ ರೋಡಿನ ಶಾಂತಮ್ಮ ಎಂಬ ಮಾಮೂಲು ವೇಶ್ಯೆಯೊಬ್ಬಳ ಶಿಶಿರ್ಚಂದ್ರನೆಂಬ ಮಗ ಸರಗಳ್ಳತನ ಮಾಡಿದ್ದು ನಿಜಕ್ಕೂ ಅಂಥ ದೊಡ್ಡ ಅಪರಾಧವಾ? ಅವನ ಅಪ್ರಾಮಾಣಿಕತೆಯನ್ನ ಚುಚ್ಚಲು ಹೊರಟೆ ಅಲ್ವೇ ನೀನು ನಿನ್ನೆಲ್ಲ ಪ್ರಾಮಾಣಿಕತೆ ಕಳೆದುಕೊಂಡದ್ದು? ಇದ್ದಿಲು ಅಗೆದು ಸರಗಳ್ಳತನದ ಪಾಪ ನೀಗಿಸಿಕೊಳ್ಳಲು ಹೋಗಿರುವ ವೇಶ್ಯೆಯ ಮಗ ಅರ್ಧ ಕಪ್ಪು ಇರಾನಿ ಚಾಯ್ಗಾಗಿ ಪ್ರಾಮಾಣಿಕನಾಗಿ ಹೋದ. ಆಗರ್ಭ ಶ್ರೀಮಂತನ ಮಗಳು ಶುದ್ಧ ಅಪ್ರಾಮಾಣಿಕಳಾಗಿ ಹೋದಳು. ಬದುಕೆಂದರೆ ಇದೇ ಅಲ್ವಾ ಶ್ರಾವಣಿ? ಒಳಮನಸ್ಸು ಒಂದೇ ಸಮನೆ ಕೇಳ್ತಾ ಇದ್ರೆ ನೀರು ಹೊರಳುತ್ತಿದ್ದ ಕಣ್ಣುಗಳನ್ನ ಅಲ್ಲೇ ಚಿವುಟಿಕೊಂಡು ರಾಮ್ ಕುಮಾರ್ ಚೇಚಾನಿ ನೀಡುತ್ತಿದ್ದ ವಿಳಾಸ ಬರೆದುಕೊಳ್ತಾ ಇದ್ಲು Shravani. Shishir Chander, badge number one zero eight, Chandipada post, Sambalpur, Orissa. ಶ್ರಾವಣಿಯ ಕೈಗಳು ನಡುಗುತ್ತಿದ್ದವು. ಒರಿಸ್ಸಾಕ್ಕೆ ಹೊರಟು ಬಿಡ್ಲಾ? ಆ ರಾತ್ರಿ ಸಾವಿರ ಸಲ ಯೋಚನೆ ಮಾಡಿದ್ದಳು ಶ್ರಾವಣಿ. ಸಂಬಲ್ಪುರವೆಂಬ ಕಲ್ಲಿದ್ದಲು ನಗರವನ್ನ ಆ ತನಕ ಅವಳು ನಕಾಶೆಯಲ್ಲೂ ನೋಡಿರಲಿಲ್ಲ. ಬೆಂಗಳೂರಿನಿಂದ ಎಷ್ಟು ಸಾವಿರ ಕಿಲೋಮೀಟರು? ನಾಳೆ ಹೊರಟು ಬಿಡ್ಲಾ? ದೂರಾತಿ ದೂರಗಳದ್ದೊಂದು ಲೆಕ್ಕವೇ ಅಲ್ಲ. ಬೆಂಗಳೂರಿನಿಂದ ಒರಿಸ್ಸಾ ರಾಜಧಾನಿ ಭುವನೇಶ್ವರಕ್ಕೆ ಫ್ಲೈಟ್ ಇದೆ. ಮೊದಲು ಮದ್ರಾಸು, ಅಲ್ಲಿಂದ ವಿಶಾಖಪಟ್ಟಣ, ಮಧ್ಯಾಹ್ನದ ಹೊತ್ತಿಗೆ ಭುವನೇಶ್ವರ್, ರಾತ್ರಿ ಹೊತ್ತಿಗೆ ಸಂಬಲ್ಪುರ ತಲುಪಿಬಿಡಬಹುದು. ಬೆಳಗ್ಗೆ ಶಿಶಿರಚಂದ್ರ ಸಿಗಲಾರನ? ಖಂಡಿತ ಸಿಗುತ್ತಾನೆ. ಸಿಕ್ಕು? ಓಹೋ, ಗೊತ್ತಿಲ್ಲ. ಅಲ್ಲಿ ತನಕ ಗೊತ್ತು ಅಷ್ಟೇ, ಅಲ್ಲಿಂದ ಮುಂದಕ್ಕೆ ಗೊತ್ತಿಲ್ಲ. ಏಕೆಂದರೆ ಅಲ್ಲಿಯ ತನಕ ಶಿಶಿರ್ಚಂದ್ರನನ್ನ ಕಳಿಸ್ದವಳೆ ತಾನು. ತನ್ನಿಂದಾಗಿಯೇ ಅವನು ಬೆಂಗಳೂರು ಬಿಟ್ಟು, ಕಾಲೇಜ್ ಬಿಟ್ಟು, ಟ್ಯಾನರಿ ರೋಡ್ನ ಪ್ರಶಾಂತಿನಿಯ ಮನೆ ಬಿಟ್ಟು, ಇನ್ಫೆಂಟ್ ಜೀಸಸ್ನ ಸನ್ನಿಧಿ ಬಿಟ್ಟು, ಮುಖ್ಯವಾಗಿ ಸರಗಳ್ಳತನ ಬಿಟ್ಟು ಸಂಬಲ್ಪುರದ ಕಲ್ಲಿದ್ದಲು ಗಣಿಯಲ್ಲಿ ಬದುಕು ಹೆಕ್ಕಿಕೊಂಡು ಬರುತ್ತೇನೆಂದು ಹೋದ. ಸರಗಳ್ಳನೊಬ್ಬ ತನ್ನ ತಪ್ಪಿಗೆ ಅಲ್ಲಿ ಪ್ರಾಯಶ್ಚಿತ್ತ ಹುಡುಕುತ್ತಿದ್ದಾನೆ. ಸರ ಕಳೆದುಕೊಂಡ ಹೆಂಗಸರೆಲ್ಲ ಇಲ್ಲಿ ಧನ್ಯವಾದ ಹೇಳುತ್ತಿದ್ದಾರೆ. ಕೇಳಿಸಿಕೊಳ್ಳಲು ಅವನೇ ಇಲ್ಲ. ಅವನನ್ನ ಅವಮಾನಿಸಿ ಅನುಮಾನಿಸಿ ಕಲ್ಲಿದ್ದಲು ಗಣಿಗಳ ಆಳಕ್ಕೆ ಇಳಿಸಿದವಳು ತಾನು. ಅಸಲಿಗೆ ತಾನು ಸರ ಕಳೆದುಕೊಂಡವಳಲ್ಲ, ಅವನು ಸರ ಕದ್ದದ್ದನ್ನ ಒಂದೇ ಒಂದು ಸಲ ನೋಡಿದವಳು ಅಷ್ಟೇ. ಒಬ್ಬ ಶಿಶಿರಚಂದ್ರನ ವಿಳಾಸ ಪತ್ತೆ ಮಾಡೋದಕ್ಕೋಸ್ಕರ ಅಷ್ಟೊಂದು ಸುಳ್ಳುಗಳನ್ನ ನಿರರ್ಗಳವಾಗಿ ಹೇಳಿ ಅದಕ್ಕೊಂದು ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳದೆ ತನ್ನನ್ನು ತಾನು ಕ್ಷಮಿಸಿಕೊಂಡು ಬಿಟ್ಟವಳು ತಾನು. ಚಿನ್ನದ ಬಂಗಲೆಯಲ್ಲಿ ಹುಟ್ಟಿ ಬೆಳೆದ ತಾನೇ ಅಷ್ಟೊಂದು ಅಪ್ರಾಮಾಣಿಕಳಾಗಬಹುದು ಅಂದ್ರೆ ಟ್ಯಾನರಿ ರೋಡಿನ ಪ್ರಶಾಂತಿನಿಯ ಮಗ ಶಿಶಿರನಿಗೆ ಇಪ್ಪತ್ತೇಳು ಸಲ ಸರಗಳ್ಳತನ ಮಾಡುವಂತಹ ಅನಿವಾರ್ಯತೆಗಳು ಏನೇನಿದ್ದವೋ?
ಅವಮಾನಿಸುವ ಹಕ್ಕು ತನಗೇನಿತ್ತು? ಬೆಳಗ್ಗೆ ಹೋಗಿ ಮೊದಲ ವಿಮಾನದ ಮೆಟ್ಟಿಲ ಮೇಲೆ ಕಾಲಿಡುತ್ತೇನೆ. ಸಂಬಲ್ಪುರ ತಲುಪಿದ ಕ್ಷಣದಿಂದಲೇ ಅವನನ್ನು ಹುಡುಕಲು ಪ್ರಾರಂಭಿಸುತ್ತೇನೆ. ಮರುದಿನ ಬೆಳಗ್ಗೆ ಹೊತ್ತಿಗಾದರೂ ಶಿಶಿರ್ಚಂದ್ರ ಸಿಕ್ಕೇ ಸಿಗುತ್ತಾನೆ. ಸಿಕ್ಕ ಮೇಲೆ ಏನಾಗುತ್ತದೋ ಗೊತ್ತಿಲ್ಲ. ಬೆಂಗಳೂರಿಗೆ ಹಿಂತಿರುಗುವಂತೆ ವಿನಂತಿಸಿಕೊಳ್ಳುತ್ತೇನೆ. ಅನುಮಾನಿಸಿದ್ದಕ್ಕೆ, ಅವಮಾನಿಸಿದ್ದಕ್ಕೆ ಕ್ಷಮೆ ಕೇಳುತ್ತೇನೆ. ಅವನನ್ನ ನನ್ನೊಂದಿಗೆ ಹಿಂತಿರುಗಲೇಬೇಕೆಂದು ಒತ್ತಾಯಿಸಿ ಕರೆ ತರುತ್ತೇನೆ. ಕರೆತಂದು ಅವನನ್ನ ಪ್ರೀತಿಸುತ್ತೇನಾ? ಸ್ಟೂಪಿಡ್ ಎಂದು ಪುಟ್ಟದಾಗಿ ಅರಚುತ್ತಲೇ ರಾತ್ರಿಯ ಮೂರನೇ ಜಾವದ ಹೊತ್ತಿಗೆ ತನ್ನ ಹಾಸಿಗೆಯ ಮೇಲೆ ಧಡಕ್ಕನೆ ಅಸಹನೆಯಿಂದ ಎದ್ದು ಕುಳಿತಳು ಶ್ರಾವಣಿ. ತಾನು ಶಿಶಿರ್ನನ್ನ ಪ್ರೀತಿಸುತ್ತಿರಬಹುದಾ ಎಂಬ ಅಸ್ಪಷ್ಟ ಪ್ರಶ್ನೆಯೇ ಅವಳನ್ನ ಅಸಹನೆಗೆ ಈಡು ಮಾಡಿತ್ತು. ಎಲ್ಲ ಬಿಟ್ಟು ಶಿಶಿರ್ಚಂದ್ರನನ್ನ? ಇಂಪಾಸಿಬಲ್. ಹಾಗೆಲ್ಲ ಅನುಮತಿ ಇಲ್ಲದೆ ಕಳ್ಳ ಬೆಳದಿಂಗಳಿನಂತೆ ತನ್ನ ಬದುಕಿನ ಹಿತ್ತಲೊಳಕ್ಕೆ ಪ್ರೇಮವೆಂಬುದು ನಡೆದು ಬರುವಂತಿಲ್ಲ. ಹಾಗಂತ ತಾನು ಯಾವಾಗಲೋ ನಿರ್ಧರಿಸಿಯಾಗಿದೆ. ಶ್ರಾವಣಿ ಅಷ್ಟು ಸುಲಭಕ್ಕೆ ಮರಳಾಗುವ ಕ್ಯಾರೆಕ್ಟರ್ ಅಲ್ಲ. ಅವಳು ಕರಗಬಹುದು, ಆದರೆ ಆಸರೆಗಾಗಿ ಮತ್ತೊಂದು ಜೀವಕ್ಕೆ ಒರಗಿಕೊಳ್ಳುವವಳಲ್ಲ. ಹದಿನೇಳು ವರ್ಷದ ಹುಡುಗಿ, ಅಪ್ಪ ಅಮ್ಮ, ಬಂಗಲೆ, ಕೈನಿ, ಸೌಂದರ್ಯ, ಬುದ್ಧಿ, ಕಾಲೇಜು, ಗೆಳತಿಯರು ಎಲ್ಲ ಇದ್ದು ಯಾರನ್ನೋ ಪ್ರೀತಿಸಲು ಹೊರಡುತ್ತಾಳೆಂದರೆ ಅವಳದ್ದು ವೀಕ್ ಪರ್ಸನಾಲಿಟಿ. ಬಲಹೀನ ವ್ಯಕ್ತಿತ್ವದ ಹುಡುಗಿಯರು ಮಾತ್ರ ಈ ವಯಸ್ಸಿನಲ್ಲಿ ಪ್ರೀತಿಗಾಗಿ ಕೈಚಾಚುತ್ತಾರೆ. Only weak minded girls. ಯಾವುದೋ ಆಸರೆ ಬೇಕು ಅಂತಾರೆ, ತಾನು ಬಲಹೀನಳಲ್ಲ. ಹಾಗಾದರೆ ಶಿಶಿರ್ಚಂದ್ರನ ಪತ್ರ ತಲುಪಿದ ಕ್ಷಣದಿಂದ ತಾನು ಅನುಭವಿಸಿದ ತಪನೆ, ಚಡಪಡಿಕೆ, ಅಶಾಂತಿ ಅದೆಲ್ಲ ಏನು? ಅದು ಕೇವಲ ತನ್ನ ಕರಗಿದ ಅಂತಃಕರಣ. ಶಿಶಿರನ ಜಾಗದಲ್ಲಿ ಮತ್ಯಾವುದೇ ಸರಗಳ್ಳನಿದ್ದರೂ ಮನಸ್ಸು ಹೀಗೆ ಕರಗ್ತಾ ಇತ್ತಾ? ಕರಗ್ತಾ ಇತ್ತೇನೋ. ಹಾಗಾದರೆ ಅವನನ್ನ ಕಾಲೇಜಿನ ಕಾರಿಡಾರ್ನಲ್ಲಿ, ಕ್ಲಾಸ್ ರೂಮ್ನಲ್ಲಿ, ಇರಾನಿ ಚಾಯ್ ಅಂಗಡಿಯಲ್ಲಿ, ಇನ್ಫೆಂಟ್ ಜೀಸಸ್ ಚರ್ಚ್ನಲ್ಲಿ ಹುಡುಕಿದ್ದು, ಅವನನ್ನ ಮಿಸ್ ಮಾಡಿಕೊಂಡಿದ್ದು ಅದು ಪ್ರೇಮವಲ್ಲವಾ? ಖಂಡಿತ ಅಲ್ಲ. ಮನಸ್ಸು ಗೆಳೆಯರನ್ನ, ಕೆಲವು ವ್ಯಕ್ತಿಗಳನ್ನ, ಎಷ್ಟೋ ಸಲ ಅಪರಿಚಿತರನ್ನ ಹ್ಯಾಬಿಟ್ ಮಾಡಿಕೊಂಡಿರ್ತವೆ. ಕಾಣಬೇಕಾದ ಜಾಗಗಳಲ್ಲಿ ಅವರನ್ನ ಕಾಣದೆ ಹೋದಾಗ ಮಿಸ್ ಮಾಡಿಕೊಂಡು ಚಡಪಡಿಸುತ್ತವೆ. ಕಾಲೇಜು ಬಾಗಿಲಲ್ಲಿ ಸದಾ ನಿಲ್ಲುವ ಜವಾನ, ಮನೆಯ ಅಡಿಗೆಯವಳು, ಮೇಕ್ರಿ ಸರ್ಕಲ್ನಲ್ಲಿ ನಿತ್ಯ ನೋಡುವ ಟ್ರಾಫಿಕ್ ಪೇದೆ, ಮುಂದಿನ ಬೆಂಚಿನ ಗೂನು ಹುಡುಗಿ ಎಲ್ಲ ಅಷ್ಟೆ. ಒಂದು ದಿನ ಕಾಣಿಸದೆ ಹೋದರೆ ಪಕ್ಕನೆ ಅವರನ್ನ ಮಿಸ್ ಮಾಡ್ತಿದ್ದೀವಿ ಅಂತ ಅನಿಸುತ್ತೆ. ಮಿಸ್ ಮಾಡಿಕೊಂಡವರನ್ನೆಲ್ಲ ಪ್ರೀತಿ ಮಾಡ್ತೀವಿ ಅಂತ ಅಂದ್ಕೊಳ್ಕೂಡ್ದು. ಅದರಲ್ಲೂ ಶಿಶಿರ್ ಚಂದ್ರನಂಥವರನ್ನ. ನೋವೇ. ಹಾಗಾದರೆ ಏನ್ ಮಾಡಬೇಕು? ಬೆಳಗಿನ ಜಾವದ ಹೊತ್ತಿಗೆ ಭರಿಸಲಾಗದಷ್ಟು ದೊಡ್ಡ ಪ್ರಶ್ನೆಯಾಗಿ ಉದ್ಭವಿಸಿಬಿಟ್ಟಿದ್ದ ಶಿಶಿರ. ಅದಕ್ಕೆ ಅವಳು ಉತ್ತರ ಕಂಡುಕೊಂಡದ್ದು ಬೆಂಗಳೂರು ಏರ್ಪೋರ್ಟ್ನ ಟಿಕೆಟ್ ಕೌಂಟರಿನ ಮುಂದೆ ನಿಂತುಕೊಂಡ ಕ್ಷಣದಲ್ಲಿ.
ಪ್ರೀತಿಯ ಶಿಶಿರ್, ಸಂಬಲ್ಪುರ ಎಲ್ಲಿದೆಯೋ ಅಂತ ಕೂಡ ಗೊತ್ತಿಲ್ಲದ ಹುಡುಗಿಯೊಬ್ಳು ಒರಿಸ್ಸಾದ ಅಗೋಚರ ಮೂಲೆಯಲ್ಲಿರುವ ಚಂಡಿಪಾಡ ಪೋಸ್ಟ್ ಆಫೀಸಿಗೆ ಹದಿಮೂರು ಕಿಲೋಮೀಟರ್ ದೂರವಿರುವ ಕಲ್ಲಿದ್ದಲು ಗಣಿಯ ಆಳದ ವಿಳಾಸ ಪತ್ತೆ ಮಾಡಿದ್ದು ಹೇಗೆ ಅಂತ ಆಶ್ಚರ್ಯ ಪಡಬೇಕಾಗಿಲ್ಲ. ನಿನ್ನಲ್ಲೊಂದು ಪ್ರಾಮಾಣಿಕತೆಯನ್ನ ಪತ್ತೆ ಮಾಡಿದವಳಿಗೆ ಗಣಿಯ ಆಳದ ವಿಳಾಸ ಪತ್ತೆ ಮಾಡೋದು ಕಷ್ಟದ ಮಾತಲ್ಲ. Please come back. ನಿನಗೋಸ್ಕರ ಅರ್ಧ ಕಪ್ಪು ಇರಾನಿ ಚಾಯ್ ಕಾದಿದೆ. ಕೊಂಚ ಗಂಭೀರವಾಗಿ ಕುಳಿತು ಓದಿದರೆ ಪರೀಕ್ಷೆಗಳದ್ದು ನಿನಗೊಂದು ಲೆಕ್ಕವೇ ಅಲ್ಲ. ದೊಡ್ಡ ಭವಿತವ್ಯ ನಿನ್ನದಾಗುತ್ತದೆ. ದಯವಿಟ್ಟು ಕಾಲೇಜಿಗೆ ಹಿಂತಿರುಗು. ನೀನು ಹಿಂತಿರುಗಿಸಿದ ಸರಗಳು ದೊಡ್ಡ ಸುದ್ದಿಯಾದವು. ಆದರೆ ಎಲ್ಲ ಸುದ್ದಿಗಳಂತೆಯೇ ಅವು ಮರೆತು ಹೋದವು. ಪೊಲೀಸರು ಕೂಡ ಮರೆತಿದ್ದಾರೆ. ಮರೆಯದೇ ಇರುವವಳು ನಾನೊಬ್ಬಳೇ. Come back. ಒಳ್ಳೆಯ ಗೆಳೆಯರಾಗಿರೋಣ. ಈ ಪತ್ರದೊಂದಿಗೆ ಭುವನೇಶ್ವರದಿಂದ ಬೆಂಗಳೂರಿಗೆ ಹಿಂತಿರುಗಲಿಕ್ಕೆ ಅಂತ ಏರ್ ಟಿಕೆಟ್ ಕಳಿಸ್ತಾ ಇದ್ದೀನಿ. ತಕ್ಷಣ ಹೊರಡು. ಇರಾನಿ ಹೋಟೆಲ್ನಲ್ಲಿ ಕುಳಿತು ನಿನ್ನಲ್ಲೊಂದು ಪ್ರಾಮಾಣಿಕ ಹಾರ್ಟ್ ಫೆಲ್ಟ್ ಕ್ಷಮೆ ಕೇಳಬೇಕಾಗಿದೆ. ನಿನ್ನನ್ನು ಹೇಗೆಲ್ಲ ಮಿಸ್ ಮಾಡಿಕೊಂಡೆ ಅಂತ ಹೇಳಬೇಕಿದೆ. ಮುಖ್ಯವಾಗಿ ನಿನ್ನೊಂದಿಗೆ ಒಮ್ಮೆ ಇನ್ಫೆಂಟ್ ಜೀಸಸ್ ಚರ್ಚ್ಗೆ ಹೋಗಿ ಎಷ್ಟೋ ಹೊತ್ತು ಸುಮ್ಮನೆ ಕುಳಿತಿದ್ದು ಎದ್ದು ಬರಬೇಕಾಗಿದೆ. ಬೇಗ ಬಂದುಬಿಡು. ಅಂದ್ಹಾಗೆ ಇರಾನಿ ಚಾಯ್ ಮಿಸ್ ಮಾಡಿಕೊಂಡ ಪರಿ ಹಾಗೂ ಜೀಸಸ್ನ ಸನ್ನಿಧಿಯ ನನ್ನ ಇರಾದೆಗಳನ್ನ ಪ್ರೇಮವೆಂದು ತಪ್ಪಾಗಿ ತಿಳಿದುಕೊಳ್ಳುವಷ್ಟು ಉದ್ದೇಶಪೂರ್ವಕ ದಡ್ಡ ನೀನಲ್ಲವೆಂದು ನನಗೆ ಚೆನ್ನಾಗಿ ಗೊತ್ತು. ಏರ್ ಟಿಕೆಟ್ ಓಪನ್ ಇರಿಸಿದ್ದೀನಿ. ಕೈಗೆ ಸಿಕ್ಕ ಮರುದಿನದ ಮೊದಲ ಫ್ಲೈಟಿಗೆ ಹೊರಟು ಬಂದು ಬಿಡು. Welcome to Bangalore. ಇಂತಿ ಶ್ರಾವಣಿ ಅಂತ ಬರೆದು ಆ ಹಾಳೆಯನ್ನ ಶ್ರದ್ಧೆಯಿಂದ ಮಡಚಿ ವಿಮಾನದ ಟಿಕೆಟ್ನೊಂದಿಗೆ ತಿಳಿನೀಲಿ ಬಣ್ಣದ ಕವರೊಂದರಲ್ಲಿ ಇರಿಸಿದವಳೆ ಖುದ್ದಾಗಿ ಹೋಗಿ ಏರ್ಪೋರ್ಟ್ ರೋಡ್ನಲ್ಲಿರುವ ಕೊರಿಯರ್ ಸರ್ವೀಸಿನ ಕಚೇರಿಗೆ ಕೊಟ್ಟು ಕಾಲೇಜಿನತ್ತ ಕೈನೆಟಿಕ್ನ ಓಡಿಸಿದಳು ಶ್ರಾವಣಿ. ಆಗಲೇ ಕ್ಲಾಸು ಆರಂಭವಾಗಿತ್ತು. ಸ್ಟ್ಯಾಂಡಿನಲ್ಲಿ ಕೈನಿಯ ಕಾಲೂರಿಸಿ ನಿಲ್ಲಿಸಿ ಇರಾನಿ ಚಾಯ್ ಅಂಗಡಿಗೆ ಬಂದಳು. ಹೋಟೆಲ್ಲು ಖಾಲಿ ಇತ್ತು. ರೇಡಿಯೋದಲ್ಲಿ ಮುಖೇಶನ ಹಾಡು. ಆದರೆ ಮನಸ್ಸು ಇದ್ದಕ್ಕಿದ್ದಂತೆ ನಿರುಮ್ಮಳವಾಗಿದೆ ಅನಿಸುತ್ತಿತ್ತು. ಒಂಥರ ಪೀಡೆ ಬಗೆಹರಿಯಿತು ಎಂಬ ಭಾವ. ತಪ್ಪಿತಸ್ಥ ಭಾವವಿಟ್ಟುಕೊಂಡು ಬದುಕೋದಕ್ಕಿಂತ ಶಿಕ್ಷೆ ಮತ್ತೊಂದಿರಲಾರದು. ಇಲ್ಲಿಯದೆಲ್ಲವನ್ನೂ ಬಿಟ್ಟು ಒರಿಸ್ಸಾದ ಕಲ್ಲಿದ್ದಲ ಗಣಿಯಲ್ಲಿ ಬದುಕು ಹುಡುಕಿಕೊಂಡು ಅವನು ಹೊರಟು ಹೋದದ್ದೇ ತನ್ನಿಂದಾಗಿಯೇ. ಅದು ನಿಜ. ಅದನ್ನ ಸರಿಪಡಿಸಲು ತನಗಿರುವ ಒಂದೇ ದಾರಿ ಅಂದರೆ ಪ್ಲೀಸ್ ಕಮ್ ಬ್ಯಾಕ್ ಎಂಬ ವಿನಂತಿ. ಅದನ್ನ ಏರ್ ಟಿಕೆಟ್ ಸಮೇತ ಮಾಡಿದ್ದೀನಿ. ಹಿಂತಿರುಗಿದ ನಂತರ ಒಳ್ಳೆಯ ಗೆಳೆಯರಾಗಿರೋಣ ಅಂತಲೂ ಬರೆದಿದ್ದೇನೆ. ಇದಕ್ಕಿಂತ ಹೆಚ್ಚಿನದ್ದು ಏನು ಮಾಡಬಹುದಾಗಿತ್ತು? ಖುದ್ದಾಗಿ ಒರಿಸ್ಸಾಕ್ಕೆ ಹೋಗಬೇಕಿತ್ತೆ? ಖುದ್ದಾಗಿ ಶ್ರಾವಣಿ ಒರಿಸ್ಸಾಕ್ಕೆ ಹೋಗ್ತಾಳಾ? ಕೇಳ.